ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಒಂದು ಸಮೀಕ್ಷೆಯ ಪ್ರಕಾರ ಒಂದ್ ವೇಳೆ ಈಗ ಚುನಾವಣೆ ಏನಾದ್ರೂ ನಡೆದ್ರೆ ಮೋದಿಗೆ ಖಂಡಿತ ದೊಡ್ಡ ಜಯ. ಹೌದು, ಪ್ರಧಾನಿ Narendra Modi ನೇತೃತ್ವದ NDA ಸರ್ಕಾರದ ಜನಪ್ರಿಯ ಸಮೀಕ್ಷೆಯೊಂದು ಫಲಿತಾಂಶ ಹೊರತಂದಿದೆ. ಒಂದು ವೇಳೆ ಈಗ ಚುನಾವಣೆ ನಡೆದರೆ ಯಾರಿಗೆ ಗೆಲುವು, ಎಷ್ಟು ಸ್ಥಾನ ಸಿಗ್ಬೋದು ಎಂಬ ಪ್ರಶ್ನೆಯೊಂದಿಗೆ ಸಮೀಕ್ಷಾ ಸಂಸ್ಥೆಯೊಂದು ನಡೆಸಿದ ಚುನಾವಣಾ ಸಮೀಕ್ಷೆಯಲ್ಲಿ ಮೋದಿ ಸರ್ಕಾರಕ್ಕೆ ಭರ್ಜರಿ ಗೆಲುವು ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. VDP associate ಸಂಸ್ಥೆ ನಡೆಸಿದ ಸಮೀಕ್ಷೆಯಂತೆ ಮೋದಿ ಸರ್ಕಾರ ಕಳೆದ 3 ವರ್ಷಗಳಲ್ಲಿ ನಿರೀಕ್ಷಿತ ಮಟ್ಟದ ಯಶಸ್ಸನ್ನ ಗಳಿಸಿದೆ. ಇದರಿಂದಾಗಿ NDA ತನ್ನ ಮತ ಹಂಚಿಕೆಯನ್ನ 38.5% 44%ಕ್ಕೆ ಏರಿಸಿಕೊಂಡಿದೆ. ಆದ್ರೆ 2014ರ ಲೋಕಸಭೆ ಚುನಾವಣೆ ಫಲಿತಾಂಶಕ್ಕೆ ಹೋಲಿಸಿದ್ರೆ NDAಗೆ 336ರ ಬದಲಿಗೆ 315 ಸ್ಥಾನ ಮಾತ್ರ ಲಭಿಸುವ ನಿರೀಕ್ಷೆ ಇದೆ. ಸೊ ಚುನಾವಣೆ ಏನಾದ್ರೂ ನಡೆದ್ರೆ ಖಂಡಿತ ಮೋದಿಗೆ ದೊಡ್ಡ ಗೆಲುವೇ ಕಾದಿದೆ ಅಂತ ಒಂದು ಸಮೀಕ್ಷೆ ಹೇಳುತ್ತೆ. ಸೊ ನಿಮ್ ಪ್ರಕಾರ ಏನ್ ಅನ್ಸುತ್ತೆ? ಈ ಸರಿಯ ಚುನಾವಣೆಯಲ್ಲಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರತ್ತಾ? ನಿಮ್ಮ ಬೆಂಬಲ ಯಾರಿಗೆ, ಯಾವ ಪಕ್ಷಕ್ಕೆ? ಮಿಸ್ ಮಾಡದೆ ಇದನ್ನ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.